ಆಗ್ತದೆ. ನಂತರ ಕೃಷ್ಣ ಸಂಹಾರ ಮಾಡ್ತಾನೆ. ಇದೇ ರೀತಿ ನಮ್ಮ ಜೊತೆಯೂ ಆಗ್ತದೆ. ಕೆಲವೊಬ್ರು ನಮ್ಮವರೇ ಇರ್ತಾರೆ, ಅವ್ರು ನಮ್ಗೆ ಉಪದ್ರಣೆ ಮಾಡ್ತಾರೆ, ಆದ್ರೆ ನಾವು ಬಿಟ್ಕೊಡ್ಲಿಕ್ಕೂ ಇಲ್ಲ, ಅಲ್ಲ ನಮ್ಮವರು ಅಂತ. ಆಗ ನಮ್ಮವರು ಅಂತ ನಾವು ಹೇಗೆ ನಿರ್ಧಾರ ಮಾಡುದು ಅಂತ ಹೇಳಿದ್ರೆ ಅವರ ಗುಣವನ್ನು ನೋಡಿ ನಿರ್ಧಾರ ಮಾಡಬೇಕು. ಈಗ ನಮ್ಮ ಬಾಂಧವರೂ ಇರ್ತಾರೆ, ನಮ್ಮವರೇ, ಆದ್ರೆ ನಮ್ಮ ಬಗ್ಗೆ ಕೆಟ್ಟವನ್ನು ಬಯಸ್ತಾರೆ, ಅಂಥವರನ್ನು ದೂರವಾಗಿ ಇಡಬೇಕು. ಇಲ್ಲಂತಿದ್ರೆ ನಮ್ಮನ್ನೇ ಮುಂದೆ ಸಾಯಿಸ್ತಾರೆ, ನಮ್ಗೇನೆ ತೊಂದರೆಯನ್ನು ತಂದು ಕೊಡ್ತಾರೆ ಅಂತ. ಹಾಗೆ ನಮ್ಮವರಾಗಿದ್ರೂ ಕೂಡ ಅವರ ಗುಣವನ್ನು ನಾವು ತಿಳಿದು ಅವರನ್ನು ನಾವು ಟ್ರೀಟ್ ಮಾಡಬೇಕು. ಹಾಗೆ ಈ ದನ ಇದು ರಾಕ್ಷಸ, ಹೇಳಲಿಕ್ಕೆ ಗೋಹತ್ಯೆ ಆಗ್ಲಿಲ್ವಾ? ಆದ್ರೆ ಅವ ರಾಕ್ಷಸ, ಅವ ದನದ ಆಕಾರ ರೂಪ ಧಾರಣೆ ಮಾಡಿ ಬಂದದ್ದು. ಹಾಗಾಗಿ ಅವನನ್ನು ಕೃಷ್ಣ ಸಂಹಾರ ಮಾಡಿದ್ದು, ಆ ರಾಕ್ಷಸನ ಸಂಹಾರ ಮಾಡಿದ್ದು, ದನದ ಸಂಹಾರ ಅಲ್ಲ. ಹೀಗೆ ಆ ವತ್ಸಾಸುರನ ಸಂಹಾರವು ಕೃಷ್ಣ ಮಾಡ್ತಾನೆ. ಇದಾದ್ಮೇಲೆ ಕೃಷ್ಣನಿಗೆ ಏನಾಗ್ತದೆ ಅಂತ ಕೇಳಿದ್ರೆ, ಈ ನಂದಗೋಕುಲದಲ್ಲಿ ಎಲ್ಲರೂ ಬಂದು ಬಂದು ಮನೆ ಕಟ್ಟಿಟ್ಟಿದ್ದಾರೆ, ಎಲ್ಲ ದೊಡ್ಡ ದೊಡ್ಡ ಕಟ್ಟಡ, ಬೆಂಗಳೂರು ತರ. ಇಲ್ಲಿ ಎಲ್ಲರೂ ಬರ್ತಾರೆ ಹೌದು, ಆದ್ರೆ ನಮ್ಗೆ ಪ್ರಶಾಂತವಾದಂತಹ ಜಾಗ ಬೇಕು ಅಂತ, ಅದಕ್ಕೆ ಇಲ್ಲಿಂದ ಹೋಗ್ಬೇಕು ಅಂತ ಅವ್ರು ನಿರ್ಧಾರ ಮಾಡ್ತಾರೆ. ಎಲ್ಲಿಯಾದ್ರೂ ಪ್ರಶಾಂತವಾದಂತಹ ಜಾಗಕ್ಕೆ ಹೋಗಿ ನಾವು ಅಲ್ಲೇ ವಾಸಿಸುವ, ಇಲ್ಲಿ ತುಂಬಾ ಜನರು ಬಂದು ಫುಲ್ ಬ್ಯುಸಿಯಾಗಿ ಹೋಗಿದ್ದೇವೆ, ಆರಾಮದಲ್ಲಿ ಇರ್ಲಿಕ್ಕೆ ಆಗುದಿಲ್ಲ ಅಂತ. ಈಗ ಎಷ್ಟೋ ಜನ ಬೆಂಗಳೂರಲ್ಲಿದ್ದವರು ಕೂಡ ಲಾಸ್ಟ್ ಲಾಸ್ಟ್ಗೆ ಆದಾಗ ಉಡುಪಿಗೆ ಬರುವ ಅಂತ ತುಂಬಾ ಜನ ಉಡುಪಿಯಲ್ಲಿ ಮನೆ ಕಟ್ಕೊಳ್ತಾರೆ. ಆದ್ರೆ ಅಲ್ಲಿ ಮನೆ ಕಟ್ಕೊಳ್ಳುವವರಕ್ಕಿಂತ ಸಹ ಇಡೀ ದೇಶದಿಂದ ಎಲ್ಲರೂ ಬರುದು ಬೆಂಗಳೂರಿಗಿಂತಾನೆ. ಅದಕ್ಕೋಸ್ಕರ ಕೃಷ್ಣನು ಕೂಡ ಇಲ್ಲಿಂದ ಹೋಗುವ ಅಂತ ನಿರ್ಧಾರ ಮಾಡ್ತಾನೆ. ಆದ್ರೆ ಅವ ಹೇಳಿದಾಗ, ಕೃಷ್ಣ ಇಲ್ಲಿಂದ ಹೋಗುವ ಅಂತ ಹೇಳಿದಾಗ ಯಾರು ಒಪ್ಪಿಗೆನೆ ಕೊಡುವುದಿಲ್ಲ. ಅಲ್ಲ, ಇಲ್ಲಿ ಆರಾಮದಲ್ಲಿದ್ದೇವೆ ಅಲ್ಲ, ಸುಮ್ಮನೆ ಯಾಕೆ ಹೋಗ್ಬೇಕು ಅಂತ. ಆಗ ಕೃಷ್ಣ ತನ್ನ ಕೈಯನ್ನೆಲ್ಲ ಒಮ್ಮೆ ಅಲಗಾಡಿಸ್ತಾನೆ. ಆಗ ಅವನ ರೋಮಗಳಿಂದ ತೋಳುಗಳು ಹುಟ್ಟುತ್ತದೆ, 1000 ಕೋಟಿ ತೋಳುಗಳು ಹುಟ್ಟುತ್ತದೆ. ಆ ತೋಳುಗಳು ಇಡೀ ಆ ನಂದಗೋಕುಲದಲ್ಲಿ ಹರಡಿರ್ತಾರೆ. ಎಲ್ಲರಿಗೆ ಭಯ, ದನಗಳಿಗೆ ಭಯ, ಕರುಗಳಿಗೆ ಭಯ, ಮಕ್ಕಳಿಗೆ ಭಯ, ಗೋಪಿಕಾ ಸ್ತ್ರೀಯರಿಗೆ ಭಯ, ಎಲ್ಲರಿಗೆ ಭಯ ಆ ತೋಳುಗಳು ಏನ್ ಮಾಡ್ತದೆ ಅಂತ. ನಾವೆಲ್ಲರೂ ಪರಮಾತ್ಮನ ವರಾಹ ರೂಪ ತಿಳಿದಿದ್ದೇವೆ, ನರಸಿಂಹ ರೂಪ ತಿಳಿದಿದ್ದೇವೆ, ಹಯಗ್ರೀವ ರೂಪ ಸಹ ನಾವು ಎಲ್ಲರಿಗೆ ಗೊತ್ತುಂಟು. ಆದರೆ ಪರಮಾತ್ಮ ತೋಳುಗಳಾಗಿಯೂ ಕೂಡ ಅವತಾರ ಮಾಡಿದ್ದಾನೆ. ನಂತರ ಎಲ್ಲರಿಗೆ ಭಯ ಹುಟ್ಟಾಗಿ ಸರಿ ಇನ್ನಿಲ್ಲಿ ಇರುವುದು ಬೇಡ ಅಂತ ನಿರ್ಧಾರ ಮಾಡಿ ಬೇರೆಯವರಿಗೆ ಹೋಗ್ತಾರೆ.
ಬೇರೆ ಊರಿಗೆ ಹೋದಾಗ ಎಲ್ಲರೂ ಗಂಟು ಮೂಟೆಯನ್ನೆಲ್ಲ ಕಟ್ಟಿಕೊಂಡು ಹೋಗ್ತಾ ಇರ್ತಾರೆ. ಹೋಗ್ತಾ ಇರುವಾಗ ಅಲ್ಲಿ ಹೇಳ್ತಾರೆ, ಧೂಳೆಲ್ಲ ಮೇಲೆ ಏಳ್ತಾ ಇತ್ತು, ಆದ್ರೆ ಕೆಳಗೇನೆ ಬರ್ತಾ ಇರ್ಲಿಲ್ಲ ಅಂತ. ನಮ್ಮಲ್ಲೊಂದು ಮಾತುಂಟು, ತುಂಬಾ ರಶ್ ಆದಾಗ ನಾವು ಹೊಯ್ಗೆ ಬಿಸಾಕಿದ್ರೆ ಒಂದು ಹೊಯ್ಗೆ ಸಹ ಕೆಳಗೆ ಬೀಳುದಿಲ್ಲ ಅಂತ. ಅಂದ್ರೆ ಅಷ್ಟು ಜನರಿರ್ತಾರೆ, ಅದಕ್ಕೂ ಜಾಗ ಇರುದಿಲ್ಲ ಒಂದು ಹೊಯ್ಯದ ಕಣಕ್ಕೂ ಅಂತ. ಆದ್ರೆ ಇಲ್ಲಿ ಹಾಗೆಲ್ಲ, ಹೊಯ್ಯೆ ಮೇಲೆ ಮಣ್ಣು ಮೇಲೆ ಹೋಗ್ತಾ ಉಂಟು, ಕೆಳಗೆ ಬರ್ತಿಲ್ಲ. ಅದ್ಯಾಕೆ ಮೇಲೆ ಮಣ್ಣು ಬಂತು ಅಂತ ಕೇಳಿದ್ರೆ ಬೇಗ ಬೇಗ ಓಡಿ ಹೋದದ್ದು ಅಂತ. ಆದ್ರೆ ಮಣ್ಣು ಯಾಕೆ ಕೆಳಗೆ ಬರ್ಲಿಲ್ಲ ಅಂತ ಕೇಳಿದ್ರೆ, ಈ ಸೂರ್ಯ, ಎಲ್ಲಾ ವೈಷ್ಣವರು ವಿಷ್ಣು ಭಕ್ತರು ಎಲ್ಲರೂ ಹೋಗ್ತಿದ್ದಾರೆ, ಅವರ ಈ ಪಾದದ ಧೂಳು ಮೇಲೆ ಎದ್ದಿದೆ. ಹಾಗಾಗಿ ಆ ಪಾದದ ಧೂಳನ್ನು ಸೂರ್ಯದೇವರು ತನ್ನ ಕಿರಣಗಳಿಂದ ಸ್ವೀಕಾರ ಮಾಡಿದ್ದು ಅಂತ, ಆ ವಿಷ್ಣು ಭಕ್ತರ ಪಾದದ ಧೂಳನ್ನು ಅಂತ. ಹೀಗಾಗಿ ಮೇಲೆ ಹೋದಂತ ಧೂಳು ಕೆಳಗೆ ಬರಲಿಲ್ಲ ಅಂತ. ನಂತರ ಅವರೆಲ್ಲ ಮಥುರಾ ಪಟ್ಟಣಕ್ಕೆ ಹೋಗ್ತಾರೆ. ಅಲ್ಲಿ ಎಲ್ಲರೂ ಸ್ವಾಗತ ಮಾಡ್ತಾರೆ. ಎಲ್ಲರೂ ಹೇಗೆ ಸ್ವಾಗತ ಮಾಡ್ತಾರೆ ಅಂತ ಕೇಳಿದ್ರೆ, ಈಗ ಮಳೆ ಬರಲಿಕ್ಕೆ ಆಗ್ತದೆ, ಆಗ ಮೋಡಗಳು ಬರ್ತದೆ, ಕಪ್ಪು ಮೋಡ. ಆ ಮೋಡ ಬಂದಾಗ ಕೋಗಿಲೆ ಅದು ಹಾಡ್ತದೆ, ನವಿಲು ಅದು ರೆಕ್ಕೆ ಬಿಚ್ಚಿ ಅದು ಕುಣಿತದೆ. ಈ ರೀತಿ ಎಲ್ಲರೂ ಸಂಭ್ರಮಾಚರಣೆ ಮಾಡ್ತಾರೆ. ಅದೇ ರೀತಿ ಅಲ್ಲಿಯೂ ಕೂಡ ಆ ಪಟ್ಟಣದವರು ಎಲ್ಲರೂ ಕೂಡ ಅಷ್ಟೇ ರೀತಿಯಾಗಿ ಸಂಭ್ರಮದಲ್ಲಿ ಆಚರಣೆ ಮಾಡ್ತಾ ಇದ್ರು ಅಂತ. ನಂತರ ವಾದಿರಾಜರು ರುಕ್ಮಿಣಿ ವಿಜಯದಲ್ಲಿ ಹೇಳ್ತಾರೆ, ನಾನು ಅದಕ್ಕೆ ಒಂದು ಹಾಡು ಹಾಡ್ತೇನೆ ಅಂತ. ಕೃಷ್ಣ ಬರ್ತಾ ಇದ್ದಾನೆ, ಹಾಗಾಗಿ ನಾನು ಒಂದು ಹಾಡು ಹಾಡ್ತೇನೆ ಅಂತ. ಅದು ಯಾಕೆ ಕೇಳಿದ್ರೆ, ಈಗ ನಮ್ಗೆ ಎಷ್ಟು ಸಾಮರ್ಥ್ಯ ಉಂಟು ನಾವು ಅಷ್ಟು ಮಾಡ್ಲಿಕ್ಕೆ ಇರ್ಬೇಕು. ಈಗ ಒಬ್ನಿಗೆ ನಗಾರಿ ಬಾರಿಸ್ಲಿಕ್ಕೆ ಗೊತ್ತುಂಟು, ಹಾಗಾಗಿ ಸಂಭ್ರಮದಲ್ಲಿ ಅವ ನಗಾರಿ ಬಾರಿಸ್ಬೇಕು. ಇನ್ನೊಬ್ಬ ಕುಣಿದ ಅಂತ ಹೇಳಿದ್ರೆ ನಂಗೂ ಅವನಿಕ್ಕಿಂತ ಸಹ ದೊಡ್ಡ ಆಗ್ಬೇಕು ಅಂತ ಹೇಳಿದ್ರೆ ಅವನಿಗೆ ಕುಣಿಲಿಕ್ಕೆ ಬರೋದಿಲ್ಲ, ಆದ್ರೂ ಅವ ಹೋಗಿ ಕುಣಿದ್ರೆ ಆಗ್ತದಾ? ಯಾರು ಯಾವ ಫೀಲ್ಡಲ್ಲಿ ಅವರಿಗೆ ಗೊತ್ತಿರ್ತದೋ ಅದನ್ನು ಅವರು ಮಾಡಿ ಅವರು ಅದರಲ್ಲಿ ಉನ್ನತಿಯನ್ನು ಪಡಬೇಕು. ಅವ ಮಾಡಿದ ಹಾಗಾಗಿ ನಾನು ಮಾಡಬೇಕು ಅಂತ ಮಾಡಿದ್ರೆ ಆಗುದಿಲ್ಲ ಅಂತ. ಹಾಗಾಗಿ ವಾದಿರಾಜರು ಹಾಡು ಹಾಡಿದ್ರು ಅಂತ. ಮತ್ತೆ ಎಷ್ಟು ರೀತಿಯಲ್ಲಿ ಅಲ್ಲಿ ಸಂಭ್ರಮಾಚರಣೆ ಮಾಡಿದ್ರು ಅಂತ ಕೇಳಿದ್ರೆ, ಬರೀ ಮನುಷ್ಯರು ಮಾತ್ರ ಅಲ್ಲ, ಅಲ್ಲಿರುವಂತಹ ಗಿಡ ಮರಗಳೂ ಕೂಡ ಕೃಷ್ಣನನ್ನು ಸ್ವಾಗತ ಮಾಡಿದ್ರಂತೆ. ಹೇಗೆ ಅಂತ ಕೇಳಿದ್ರೆ, ಈ ಸಂಪಿಗೆ ಮರ, ಈ ಎಲ್ಲ ಮರಗಳು ಅಲ್ಲಾಡಿ ಕೃಷ್ಣ ಬರುವ ದಾರಿಯಲ್ಲಿ ಹೂವೆಲ್ಲ ಬಿಸಾಕ್ತಾ ಇದ್ರು ಅಂತ. ಹೀಗೆ ಕೃಷ್ಣ ಬರ್ತಾನೆ ಅಂತ ಹೇಳಿದಾಗ ಅಷ್ಟೂ ಸಂಭ್ರಮ ಎಲ್ಲರಿಗೂ.
ನಂತರ ಕೃಷ್ಣ ಆ ಊರಿನಲ್ಲೇ ಇದ್ದ. ಯಮುನಾ ನದಿ ಎಲ್ಲ ಮಕ್ಕಳೆಲ್ಲ ಆಟ ಆಡ್ತಾ ಇದ್ರು. ಅದು ಆಟ ಆಡುವಾಗ ಸಹ ಹೇಳ್ತಾರೆ ಅವರು ರಾಮಾಯಣ ಆಟ ಆಡುದಂತೆ, ರಾಮಾಯಣ ರಾಮಾಯಣ ಅಂತ. ಈಗ ಅಡಿಗೆ ಅಡಿಗೆ ಮನೆ ಮನೆ ಅಂತೆಲ್ಲ ಆಟ ಆಡ್ತಾರಲ್ಲ, ಹಾಗೆ ರಾಮಾಯಣ ಆಟ. ಆಗ ಕೆಲವೊಬ್ರು ಜನ ಸೈನಿಕರು, ಕೆಲವೊಬ್ರು ಜನ ಕಪಿಗಳು, ಒಬ್ಬ ರಾವಣ ಅಂತ, ಮತ್ತೆ ರಾಮ ಯಾರು ಕೇಳಿದಾಗ ಕೃಷ್ಣ ಅಂತ, ಲಕ್ಷ್ಮಣ ಯಾರು ಕೇಳಿದಾಗ ಬಲರಾಮ ಅಂತ, ಈ ರೀತಿ ಎಲ್ಲ ವೇಷ ಎಲ್ಲ ಧಾರಣೆ ಮಾಡಿಕೊಂಡು ಕಲ್ಲೆಲ್ಲ ಬಿಸಾಕುದು ಯಮುನಾ ನದಿಗೆ, ನಾವು ಸೇತುವೆ ಕಟ್ಟುವ ಅಂತ. ಅವರು ಕಲ್ಲು ಬಿಸಾಕುದು, ಮತ್ತೆ ಹೋಗಿ ಯಾರೋ ಒಬ್ಬ ಸೀತೆಯನ್ನು ಅಪಹರಣ ಮಾಡಿದ್ದು ಅಂತ, ಮತ್ತೆ ಎಲ್ಲರೂ ಹೋಗಿ ಅವನಿಗೆ ಬಡಿಯುವುದು, ಈ ರೀತಿ ಎಲ್ಲ ಆಟ ಆಡ್ತಾ ಇದ್ರು ಅಂತ. ಇದು ಆಟ ಸಹ ಹೌದು, ಮತ್ತೆ ನಮ್ಮ ಕಥೆಯನ್ನು ತಿಳಿದ ಹಾಗೆಯೂ ಹೌದು. ಈಗ ನಾವೆಲ್ಲ ಹೇಗೆ ಆಟ ಆಡ್ತೇವೆ? ಚಿಕ್ಕ ಇರುವಾಗ ring a ring a rose, fire in the mountain, run run run, ಇಂಥದ್ದೆಲ್ಲ ನಾವು ಆಟ ಆಡುದು. ಇದರಲ್ಲಿ ಪರಮಾತ್ಮನ ಕಥೆಯಲ್ಲಿ ಏನು ಗೊತ್ತಾಗ್ಲಿಕ್ಕುಂಟು? ಎಂತ ಸಹ ಇಲ್ಲ. ಆದ್ರೆ ಹಿಂದಿನವರು ಆಟ ಆಡ್ತಾ ಇದ್ರು. ಈಗ ಕೆರೆ ದಡ, ಈ ಕೆರೆ ದಡೆಯದಲ್ಲಿಯೂ ಕೂಡ ಈ ಮೊಸಳೆ ಮತ್ತೆ ಗಜೇಂದ್ರ ಇವರಿಬ್ಬರ ಆ ಒಂದು ಗಲಾಟೆ ನೆನಪಾಗ್ತದೆ. ಈ ಗಜೇಂದ್ರ ಆ ಮೊಸಳೆಯನ್ನು ಹಿಡ್ಕೊಂಡು ಭೂಮಿಗೆ ಬರುದು, ತಟಕ್ಕೆ ಬರುದು, ಈ ಮೊಸಳೆ ನದಿಗೆ ಎಳೆಯುವುದು, ಈ ರೀತಿ ಆ ಗಲಾಟೆ, ಆ ಪರಮಾತ್ಮನ ಚರಿತ್ರೆಯು ನೆನಪಾಗ್ತದೆ. ಮತ್ತೆ ಕಣ್ಣ ಮುಚ್ಚೆ ಗಾಡೆ ಗೂಡೆ ಉದ್ದಿನ ಮೂಟೆ ಉರುಳೆ ಹೋಯಿತು, ನಿಮ್ಮಯ ಹಕ್ಕಿ ಬಿಟ್ಟೆ ಬಿಟ್ಟೆ ನಮ್ಮಯ ಹಕ್ಕಿ ಹಿಡಿದುಕೊಳ್ಳಿ ಕೂವ ಕೂ ಅಂತ ಈ ಒಂದು ಹಾಡು ಎಲ್ಲರಿಗೂ ಗೊತ್ತುಂಟು. ಎಲ್ಲರೂ ಆಟ ಆಡ್ತಿದ್ರು ಹಿಂದಿನವರೆಲ್ಲರೂ ಅಂತ. ಇದರ ಅರ್ಥ ಏನು? ಕಣ್ಣ ಮುಚ್ಚೆ ಗಾಡೆ ಕಾಡೆ ಗೂಡು, ಈ ಕಥೆ ಮಹಾಭಾರತಕ್ಕೂ ಆಗ್ತದೆ, ರಾಮಾಯಣಕ್ಕೂ ಆಗ್ತದೆ. ರಾಮಾಯಣದಲ್ಲಿ ಹೇಗೆ ಕೇಳಿದ್ರೆ ಕಣ್ಣ ಮುಚ್ಚೆ, ದಶರಥ ಕಣ್ಣು ಮುಚ್ಚಿದ್ದ ಅಂತ. ಹಾಗಾಗಿ ಕಾಡೇಗೂಡು ಯಾರಿಗೆ? ರಾಮ ಲಕ್ಷ್ಮಣ ಸೀತೆಗೆ ಕಾಡೇಗೂಡಾಯ್ತು. ಉದ್ದಿನ ಮೂಟೆ ಉರುಳೆ ಹೋಯ್ತು, ರಾವಣ ಉದ್ದಿನ ಮೂಟೆ ಅಂತ, ಅವ ಬಿದ್ದೇ ಹೋಯ್ದ ಅಂತ, ಸತ್ತೇ ಹೋದ ಅಂತ. ನಂತರ ನಮ್ಮಯ ಹಕ್ಕಿ ಬಿಟ್ಟೆ ಬಿಟ್ಟೆ ನಿಮ್ಮಯ ಹಕ್ಕಿ ಹಿಡಿದುಕೊಳ್ಳಿ, ಆ ಸೀತೆಯನ್ನು ಸ್ವೀಕಾರ ಮಾಡಿದ್ರು, ರಾಜ್ಯವನ್ನೆಲ್ಲ ಸ್ವೀಕಾರ ಮಾಡಿದ್ರು ಅಂತ. ಮಹಾಭಾರತಕ್ಕೂ ಇದೇ ಕತೆ. ಹೇಗೆ ಕೇಳಿದ್ರೆ ಕಣ್ಣ ಮುಚ್ಚೆ ಕಾಡೇಗೂಡು, ಈ ಧೃತರಾಷ್ಟ್ರ ಕಣ್ಣು ಮುಚ್ಚಿದ್ದ, ಆದ್ರಿಂದ ಪಾಂಡವರಿಗೆ ಕಾಡೇ ಗೂಡಾಯ್ತು. ಮತ್ತೆ ಉದ್ದಿನ ಮೂಟೆ ಉರುಳೆ ಹೋಯಿತು, ದುರ್ಯೋಧನ ಸತ್ತು ಹೋದ. ನಮ್ಮ ಹಕ್ಕಿ ಬಿಟ್ಟೆ ಬಿಟ್ಟೆ ನಿಮ್ಮ ಹಕ್ಕಿ ಹಿಡಿದುಕೊಳ್ಳಿ, ಈ ಹಸ್ತಿನಾಪುರ ಇದನ್ನೆಲ್ಲ ಪಾಂಡವರು ಮತ್ತೆ ಸ್ವೀಕಾರ ಮಾಡಿದ್ರು ಅಂತ, ಅವರೆಲ್ಲ ಇದನ್ನು ಪಡೆದ್ರು ಅಂತ. ಹೀಗೆ ಹಿಂದಿನವರ ಆಟವೂ ಕೂಡ ನಮ್ಮ ಒಂದು ಸಂಸ್ಕೃತಿಯ, ನಮ್ಮ ಒಂದು ಇತಿಹಾಸದ ನೆನಪಾಗಿತ್ತು. ಅದೇ ರೀತಿ ರಾಮ ಕೃಷ್ಣ ಬಲರಾಮರು ಕೂಡ ಅದೇ ರೀತಿ ಆಟನ್ನೆಲ್ಲ ಆಟ ಆಡ್ತಿದ್ರು ಅಂತ.
ಹಾಗೆ ನಾವು ಕೂಡ ನಮ್ಮ ಮಕ್ಕಳಿಗೆ ಈ ಆಟವನ್ನು ತಿಳಿಸಿಕೊಡ್ಬೇಕು ಹೊರತು ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಇದನ್ನೆಲ್ಲ ಅಲ್ಲ ಅಂತ. ನಂತರ ಅಲ್ಲಿಗೆ ಬಕಾಸುರ ಅಂತ ಒಬ್ಬ ಅಸುರ, ಅವ ಕೃಷ್ಣನನ್ನು ನುಂಗಬೇಕು ಅಂತ ಬರ್ತಾನೆ. ಅವ ಬರುವಾಗನೇ ತೋರಿಸ್ತಾ ಬರ್ತಾನೆ, ನಾನು ಕೃಷ್ಣನ ವಿರೋಧಿ ಅಂತ. ಹೇಗೆ ಕೇಳಿದ್ರೆ, ಕೃಷ್ಣ ಅಂತ ಹೇಳಿದ್ರೆ ಕಪ್ಪು, ಈ ಬಕಾಸುರ ಇವ ಬಿಳಿ. ಹಾಗೆ ಬರುವಾಗನೇ ನಾನು ಕಪ್ಪು, ನೀನು ಕಪ್ಪು, ನಾನು ಬಿಳಿ, ನಾವಿಬ್ರು ವಿರುದ್ಧ ಸ್ವಭಾವದವರು ಅಂತ. ಮತ್ತೆ ಕೆಲವೊಬ್ರು ಇರ್ತಾರೆ, ಅವ ಹೇಗೆ ಬರ್ತಾ ಇದ್ದ ಅಂತ ಕೇಳಿದ್ರೆ ಬಕಾಸುರ ರೆಕ್ಕೆಯನ್ನೆಲ್ಲ ಬಿಡಿಸಿ ಹಾರ್ತಾ ಬರ್ತಾ ಇದ್ದಂತೆ. ಅದು ಯಾಕೆ ರೆಕ್ಕೆ ಬಿಡಿಸ್ತಾ ಇದ್ದ ಅಂತ ಕೇಳಿದ್ರೆ, ಈಗ ನಮ್ಮವ್ರು ಇರ್ತಾರೆ ಕೆಲವೊಬ್ಬರು, ನೋಡ್ಲಿಕ್ಕೆ ಬೇರೆ ಬೇರೆ, ಆದ್ರೆ ಒಳಗೆ ಎಲ್ಲ ಒಂದೇ. ಅದೇ ರೀತಿ ಇವರು ಸಹ ಇರ್ಬೋದಲ್ಲ, ಕೃಷ್ಣ ಮತ್ತೆ ಬಕಾಸುರ ನೋಡ್ಲಿಕ್ಕೆ ಬೇರೆ ಬೇರೆ ಇರ್ಬೋದು, ಒಳಗೆ ಎಲ್ಲ ಒಂದೇ ಇರ್ಬೋದಲ್ಲ. ಅದಕ್ಕೋಸ್ಕರ ಇಲ್ಲ, ನಾನು ಒಳಗೂ ಕೂಡ ಬಿಳಿಯೇ, ನೀನು ಒಳಗೂ ಕೂಡ ಕಪ್ಪೆ, ಹಾಗಾಗಿ ನಾವು ಇಬ್ರು ವಿರುದ್ಧನೇ ಅಂತ. ಅಷ್ಟು ಮಾತ್ರ ಅಲ್ಲ, ಬರುವಾಗ ಬಾಯಿ ಓಪನ್ ಮಾಡಿ ಬರ್ತಾ ಇದ್ದ. ಯಾಕೆ ಅಂತ ಕೇಳಿದ್ರೆ ತೋರ್ಸುದು, ನೋಡು ಈ ಬಾಯಿ ಒಮ್ಮೆ ಸಹ ನಿನ್ನ ನಾಮವನ್ನು ಉಚ್ಚಾರಣೆ ಮಾಡ್ಲಿಲ್ಲ ಅಂತ, ಅಷ್ಟು ನಿನ್ನ ವಿರೋಧಿ ನಾನು ಅಂತ. ಅಷ್ಟು ಮಾತ್ರ ಅಲ್ಲ, ಅವ ಆ ಕೃಷ್ಣನನ್ನು ಮೀನಿನ ತರ ನೋಡ್ತಾನಂತೆ. ಅಂದ್ರೆ ಸೀದಾ ಬಂದು ಮೀನನ್ನು ತಿನ್ನುವ ತರ ಅಂತ. ಆದ್ರೂ ಕೃಷ್ಣ ಹೇಗಿರ್ತಾನೆ ಅಂತ ಕೇಳಿದ್ರೆ ಬೇಟೆಗಾರನ ತರ. ಈಗ ಬೇಟೆಗಾರ ಏನೋ ಒಂದು ವಸ್ತುವನ್ನು ಬಲಿ ಕೊಟ್ಟು ಅವನಿಗೆ ಬೇಕಾದಂತಹ ವಸ್ತುವನ್ನು ಹೇಗೆ ಅವ ಹಿಡಿತಾನೋ ಅದೇ ರೀತಿ ಕೃಷ್ಣ ತನ್ನನ್ನು ಮೀನ ತರ ಕಾಣಿಸುತ್ತಾ ಆ ಬಕಾಸುರನನ್ನು ಸೆಳಿತಾ ಇದ್ದಾನೆ ಅಂತ. ನಂತರ ಆ ಬಕಾಸುರ ಬಂದು ಕೃಷ್ಣನನ್ನು ನುಂಗ್ತಾನೆ. ನುಂಗಿ ಆದ್ಮೇಲೆ ಹೊಟ್ಟೆ ಒಳಗೆ ಹೋದಾದ್ಮೇಲೆ ಕೃಷ್ಣ ಉರಿಲಿಕ್ಕೆ ಶುರು ಮಾಡ್ತಾನೆ. ಆ ಬಕಾಸುರನಿಗೆ ಹೊಟ್ಟೆ ಎಲ್ಲ ಉರಿಲಿಕ್ಕೆ ಶುರು ಆಗ್ತದೆ. ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಆ ಕೃಷ್ಣನನ್ನು ಹೊರಗೆ ಉಬ್ಬಿತಾನೆ. ಆಗ ಕೃಷ್ಣ ಅವನ ಆ ಬಾಯನ್ನು ಹಿಡಿದು ಸೀಳಿ ಹಾಕ್ತಾನೆ ಅಂತ. ಮತ್ತೆ ಹೇಳ್ತಾನಂತೆ, ನಿಂಗೆ ನಾನು ಮೀನ್ ತರ ಕಾಣ್ತೇನೆಲ್ಲ, ಹೋಗಿ ನರಕದಲ್ಲಿ ಅಂಧನ್ ತಮಸ್ಸಿನಲ್ಲಿ ನೀನ್ ಮೀನನ್ನು ತಿನ್ನು ಅಂತ. ಅಲ್ಲಿ ಮೀನು ಏನು ಅಂತ ಕೇಳಿದ್ರೆ ಈ ಶಿಕ್ಷೆಗಳು. ಅಲ್ಲಿ ಹೇಗೆ ಅಂಧನ್ ತಮಸ್ಸಿನಲ್ಲಿ ಹೇಗೆ ಶಿಕ್ಷೆಗಳು ಇರ್ತದೆ ಅಂತ ಕೇಳಿದಾಗ ಈ ವಾಯುಸ್ತುತಿಯಲ್ಲಿ ಬರ್ತದೆ. ಚುಕ್ಷಾಮಾನ್ ವೃಕ್ಷ ರಕ್ಷೋ ರಥಖರ ನಖ ರಕ್ಷುನ್ನ ವಿಕ್ಷೋಭಿತಾಕ್ಷಾನ್ ಆಮಗ್ನಾನ್ ಅಂಧಕೋಪೇ ಕ್ಷುರಮುಖ ಮುಖರೇ ಪಕ್ಷಿಭಿರ್ವೀಕ್ಷತಾಂಗಾನ್ ಅಂತೆಲ್ಲ. ಅಂದ್ರೆ ನಮ್ಮ ಮೈ ಇಡೀ ಗಾಯ ಆಗಿರ್ತದೆ, ಕೆಂಡಗಳೆಲ್ಲ ಬೀಳ್ತಾ ಇರ್ತದೆ, ಮತ್ತೆ ಈ ಕೆಲವೊಂದು ಹಕ್ಕಿಗಳುಂಟು, ಅದು ಬಂದು ನಮ್ಮ ಕಣ್ಣನ್ನು ಕಿತ್ತು ಹಾಕುದು, ನಮ್ಮ ಚರ್ಮವನ್ನು ಕಿತ್ತು ತಿನ್ನುವುದು, ಈ ರೀತಿ ಎಲ್ಲ ಮಾಡ್ತಾ ಇರ್ತದೆ. ಅಷ್ಟು ಮಾತ್ರ ಅಲ್ಲ, ಅಲ್ಲಿ ಹೇಗಿರ್ತದೆ ಅಂತ ಕೇಳಿದ್ರೆ ಇಡೀ ರಕ್ತ, ಮಲಮೂತ್ರ, ಕೀವು, ಹುಳಗಳು ಇದೆಲ್ಲ ತುಂಬಿರ್ತದೆ ಅಂತ. ಹಾಗಾಗಿ ಹೋಗಿ ಅದನ್ನು ತಿನ್ನು ಅಂತ ಕೃಷ್ಣ ಕಳಿಸ್ತಾನೆ ಅಂತ.
ಹೀಗೆ ಕೃಷ್ಣ ತನಗೆ ಬರುವಂತಹ ಎಲ್ಲ ರಾಕ್ಷಸರನ್ನು ಸಂಹಾರ ಮಾಡುತ್ತಾ ತನ್ನ ಆ ಅಪಾರ ಲೀಲೆಗಳನ್ನು ತೋರಿಸ್ತಾ ಆ ಜನರನ್ನೆಲ್ಲ ಉದ್ಧಾರ ಮಾಡ್ತಿರ್ತಾನೆ. ಹಾಗೆ ಅದೇ ರೀತಿ ಕೃಷ್ಣ ನಮ್ಮನ್ನೆಲ್ಲರನ್ನು ಉದ್ಧಾರ ಮಾಡಬೇಕು ಅಂತ ಹೇಳುತ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.